ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಕೋಲಾರ ಲೋಕಸಭಾ ಮೀಸಲು ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಪರ ಚುನಾವಣಾ ಪ್ರಚಾರವನ್ನು ಸಚಿವ ಡಾಕ್ಟರ್ MC Sudhakar ಅವರು ಇಂದು ಮುರುಗಮಲ್ಲದಲ್ಲಿ ಮಾತನಾಡಿ, ಬಿಜೆಪಿಯವರು GSTಯನ್ನು ಅವೈಜ್ಞಾನಿಕವಾಗಿ ಮಾಡಿ ರೈತರ ಮೇಲೆ, ಸಾಮಾನ್ಯ ಜನರ ಮೇಲೆ ಗದಪ್ರಹಾರ ಮಾಡಲಿದ್ದಾರೆ. ಆಹಾರ ಪದಾರ್ಥಗಳ ಮೇಲೆ, ಹಾಲು, ಮೊಸರು, ತುಪ್ಪದ ಮೇಲೆ GST, ಕಾಮಗಾರಿ ಕೆಲಸಗಳು ಮಾಡಬೇಕಾದ್ರೆ 100 ರೂಪಾಯಿಗೆ 18 ರೂಪಾಯಿ GST ಕೊಡಬೇಕು. ಬೇರೆ ಬೇರೆ ರೂಪದಲ್ಲಿ ತೆರಿಗೆ ಮೂಲಕ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ 4.5 ಲಕ್ಷ ಕೋಟಿ ಕೊಡುತ್ತಿದ್ದೇವೆ. ಆದರೆ ಕೇಂದ್ರ ಸರ್ಕಾರ ಕೊಡುತ್ತಿರುವುದು 55,000 ಕೋಟಿ ಎಂದು ಹೇಳಿದರಲ್ಲದೆ ನಮ್ಮ ರಾಜ್ಯದ ಪಾಲು ಬೇರೆ ರಾಜ್ಯಗಳಿಗೆ ಕೊಡುವ ಕೆಲಸ ಮಾಡುತ್ತಿದ್ದಾರೆ. ಇಲ್ಲ ಅಂದರೆ ಅವರೇ ಒಂದು ಯೋಜನೆ ರೂಪಿಸಿ ಮೋದಿ ಗ್ಯಾರಂಟಿ ಎಂದು ಹೇಳುತ್ತಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಜಾಸ್ತಿ ಆಯ್ತು ಅಂತ ಹೇಳುವಂತ ಕೆಲಸವನ್ನ ಮಾಡಿದ್ರು. ಗ್ಯಾಸ್ ಬೆಲೆ 10-20 ರೂಪಾಯಿ ಜಾಸ್ತಿ ಆಯ್ತು ಅಂದ್ರೆ ಎದ್ರ ಮೇಲೆ ಗ್ಯಾಸ್ ಸಿಲಿಂಡರ್ ಇಟ್ಕೊಂಡು ಓಡಾಡೋದು ಮಾಡಿದ್ರು. ಇವೆಲ್ಲ ವಿರೋಧ ಪಕ್ಷದಲ್ಲಿ ಅವರು ಮಾಡಿದ್ರು. ಆದ್ರೆ ಅವರೇ ಅಧಿಕಾರಕ್ಕೆ ಬಂದ ಮೇಲೆ GSTನ ಅನುಷ್ಠಾನ ಮಾಡಿದ್ರು. ಆದ್ರೆ ಅವೈಜ್ಞಾನಿಕವಾಗಿ ಮಾಡಿ ರೈತರ ಮೇಲೆ, ಬಡವರ ಮೇಲೆ ದೊಡ್ಡ ಒಂದು ಗದಾ ಪ್ರಹಾರವನ್ನ ಮಾಡಿದ್ರು. ಯಾವುದು ಹಿಂದೆ ವ್ಯಾಟ್ ಇತ್ತು, ಅದಕ್ಕೆ ಮುಂಚೆ ಏನೋ ಸೇಲ್ಸ್ ಟ್ಯಾಕ್ಸ್ ಮತ್ತೊಂದೆಲ್ಲ ಇತ್ತು ಹಿಂದೆ. ವ್ಯಾಟ್ ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ ಇತ್ತು ಹಿಂದೆ. ನಾವು ಶಾಸಕರಾದಂಥ ಸಂದರ್ಭದಲ್ಲಿ ಅವತ್ತು ಹೊಸದಾಗಿ ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ ಅನ್ನ ದೇಶದಲ್ಲಿ ಹೊಸದಾಗಿ ಅದನ್ನ ಪ್ರಯೋಗ ಮಾಡಿದ್ರು. ಅದಾದ ನಂತರ GST ಬಂದಿದೆ. ವ್ಯಾಟ್ ಕೂಡ ಇರಲಿಲ್ಲ ಬಹಳಷ್ಟು ವಸ್ತುಗಳಿಗೆ. ಇವತ್ತು ಇಂತಹ ವಸ್ತು ಮೇಲೆ GST ಇಲ್ಲ ಅಂತಿಲ್ಲ, ಎಲ್ಲ ಹುಡುಕಿ ಹುಡುಕಿ ಹಾಕಿದ್ದಾರೆ. ಹಾಲಿನ ಪದಾರ್ಥಗಳ ಮೇಲೆ GST, ಹಾಲು, ಮಜ್ಜಿಗೆ, ತುಪ್ಪ ಇವೆಲ್ಲದ್ರ ಮೇಲೂ GST. ಇವತ್ತು 100 ರೂಪಾಯಿ ಯಾವ್ದಾದ್ರು ಕೆಲಸ ಮಾಡಿದ್ರೆ 18 ರೂಪಾಯಿ GST ಹೋಗುತ್ತೆ. ಯಾವುದೇ ಅಂತ ಒಂದು ಕೆಲಸ ಮಾಡಿದ್ರೆ ಇಲ್ದಾರೆ ಏನು ಭಾರ್ಗವ GST 18 ರೂಪಾಯಿ GST ಹೋಗ್ತದೆ. ಇದು ಒಂದು 10 ಕೋಟಿ ಕೆಲಸ ಮಾಡಬೇಕು ಅಂದ್ರೆ 1 ಕೋಟಿ 80 ಲಕ್ಷ GST ಹೋಗುತ್ತೆ. ಇವತ್ತು GST ಮತ್ತು ಇತರ ಎಲ್ಲಾ ಟ್ಯಾಕ್ಸ್ಗಳ ರೂಪದಲ್ಲಿ ಬೇರೆ ಬೇರೆ ಮೂಲಗಳಿಂದ 4.5 ಲಕ್ಷ ಕೋಟಿ ಇವತ್ತು ಕೇಂದ್ರಕ್ಕೆ ನಮ್ಮ ರಾಜ್ಯ ಸರ್ಕಾರದಿಂದ ಹೋಗ್ತಾ ಇದೆ. ಆದ್ರೆ ವಾಪಸ್ ಕೊಡ್ತಾ ಇರುವಂತದ್ದು ಅವರು ನಮಗೆ ಕೇವಲ 55,000 ಕೋಟಿ. ಉಳಿದ ದುಡ್ಡು ನಮ್ಮ ರಾಜ್ಯದ ಜನರ ದುಡ್ಡನ್ನ ಬೇರೆ ರಾಜ್ಯಗಳಿಗೆ ಕೊಡುವಂತ ಕೆಲಸ ಮಾಡ್ತಾರೆ. ಇಲ್ಲ ಅವರೇ ಸ್ಕೀಮ್ ಮಾಡ್ಬಿಟ್ಟು ಇದು ಮೋದಿ ಗ್ಯಾರಂಟಿ, ಮೋದಿ ಸ್ಕೀಮ್ ಅಂತ ಹೇಳ್ತಾರೆ.
ನಿಮ್ಗೆ ಗೊತ್ತಿದೆ, ಗ್ಯಾಸ್ ಎಲ್ರಿಗೂ ಗ್ಯಾಸ್ ಫ್ರೀ ಆಗಿ ಕೊಡೋದು ಮಾಡಿ ಜನ ಖುಷಿ ಆದ್ರು. ಫಸ್ಟ್ ಟೈಮ್ ಗ್ಯಾಸ್ ತಗೊಂಡಾಗ 417 ರೂಪಾಯಿ ಇತ್ತು 2014ರಲ್ಲಿ. ಈಗ 1200 ರೂಪಾಯಿ ಇತ್ತು. ಮೊನ್ನೆ ಕಮ್ಮಿ ಮಾಡಿದ್ದಾರೆ. ಚುನಾವಣೆ ಬಂತು ಅಂದ್ರೆ ಕಮ್ಮಿ ಮಾಡ್ತಾರೆ, 950 ರೂಪಾಯಿ. ಎಲೆಕ್ಷನ್ ಬಂತು ಅಂದ್ರೆ ಸ್ಟ್ರೆಂಥನ್ ಮಾಡ್ತಾರೆ. ಅಕ್ಕಿ ಕೇಳಿದ್ರೆ ಫ್ರೀಯಾಗಿ 5 ಕೆಜಿ ಅಕ್ಕಿ ಕೊಡ್ತೀವಿ, ಹೆಚ್ಚುವರಿಯಾಗಿ 34 ರೂಪಾಯಿ ಕೊಡ್ತೀವಿ ಅಂತ ಕೇಳಿದ್ರು. ನಮ್ಮ ರಾಜ್ಯ ಸರ್ಕಾರದಿಂದ ಪತ್ರ ಹೋಯ್ತು. ನಮ್ಮ ಆಹಾರ ಮತ್ತು ನಾಗರಿಕ ಸರಬರಾಜು ಮಂತ್ರಿಗಳು ಕೆ ಸುರೇಶ್ನವರು ಡೆಲ್ಲಿಗೆಲ್ಲ ಹೋಗಿ ಮಾತಾಡ್ಕೊಂಡು ಬಂದ್ರು. ಕೊಡ್ತೀವಿ ಅಂತ ಹೇಳಿದ್ರು, ಪತ್ರ ಕೊಟ್ಟರು. ಆದ್ರೆ ಎರಡೇ ದಿವಸಕ್ಕೆ ವಾಪಸ್ ತಗೊಂಡ್ರು. ಆದ್ರೆ 1.5-2 ತಿಂಗಳಿಂದ ನೀವು ನೋಡಿದ್ರೆ ಮುಡ್ಮಾಲಾಗಿ ಬಂದಿರ್ಬೇಕು ಭಾರತ್ ರೈಸ್ ಮೊನ್ನೆ ನೋಡ್ತೀನಿ 29 ರೂಪಾಯಿ. 29 ರೂಪಾಯಿ ಯಾರಿಗಪ್ಪ ಅಂದ್ರೆ ನಾವು ತಗೊಂಡವ್ರಿಗೆ. ಆದ್ರೆ ಯಾರು ಅದನ್ನ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ ಅವ್ರಿಗೆ 19 ರೂಪಾಯಿ ಬೇರೆ, 10 ರೂಪಾಯಿ ಮಾರ್ಜಿನ್. ಯೋಚನೆ ಮಾಡಿ, ನಾವು 34 ರೂಪಾಯಿ ಕೊಡ್ತೀವಿ ಅಂತ ಕೊಡ್ಲಿಲ್ಲ, ಆಯ್ತಾ? 6 ರೂಪಾಯಿ ಅಲ್ಲಿ ವ್ಯತ್ಯಾಸ, 29ಕ್ಕೂ 34ಕ್ಕೆ 6 ರೂಪಾಯಿ ವ್ಯತ್ಯಾಸ. ಮತ್ತೆ 10 ರೂಪಾಯಿ ಮಾರ್ಜಿನ್. ಏನೋ ಅವರು ಡಿಸ್ಟ್ರಿಬ್ಯೂಟರ್ ಇದಾರ, ಬಂದಿದೆಲ್ಲ ಮಾರೋರು, ಅವ್ರಿಗೆ 10 ರೂಪಾಯಿ ಮಾರ್ಜಿನ್. 16 ರೂಪಾಯಿ ಇವತ್ತು ನಷ್ಟ. ಇವತ್ತು ಯಾರು ನಷ್ಟ ಮಾಡಿದ್ರು ನೋಡಿ, ಯೋಚನೆ ಮಾಡಿ, ಎಷ್ಟು ದೊಡ್ಡ ಒಂದು ಸ್ಕ್ಯಾಮ್ ಮಾಡಿದ್ದಾರೆ ಇವತ್ತು. ಕೆಲವರೆಲ್ಲ ಅದನ್ನು ತಗೊಂಡು ಬೇರೆ ಕಡೆ ಮಾರ್ಕೊಂಡಿರ್ತಾರೆ. ಈ ರೀತಿಯಾಗಿ ಇವತ್ತು ಚುನಾವಣೆ ಬಂದಾಗ ಸ್ಟಂಟ್ ಮಾಡುವಂಥದ್ದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ.